ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೊಳಕೆ ಕಟ್ಟಿ ಮಾಡಿದ್ರೆ ಇನ್ನೂ ಒಳ್ಳೇದು. ಮೊಳ್ಳೆ ಹುಳ್ಳಿ ಸಾರು ಅಂತ ತಿಂತೀರಲ್ವಾ? ಹಾ, ಅದು ತಿನ್ಬೇಕದು. ಸಾರು ಚೆನ್ನಾಗಿರುತ್ತೆ, ಕಾಳು ಚೆನ್ನಾಗಿರುತ್ತೆ, ಹೌದಲ್ವಾ?
ನೀವು ಹೇಳಿ.
ಆಯ್ತು. ಇದು ನುಗ್ಗೆಕಾಯಿ. ಇದ್ರಲ್ಲೆಲ್ಲ ಆಮೇಲೆ ಇದು ದಂಟಿನ ಸೊಪ್ಪು. ಇದ್ರಲ್ಲೆಲ್ಲ ಏನ್ ಜಾಸ್ತಿ ಇರುತ್ತೆ? ನಾರಿನ ಅಂಶ ಜಾಸ್ತಿ ಇರುತ್ತೆ, ಆಯ್ತಾ? ನೀವು ತಿಂದ್ಮೇಲೆ ನೀವು ಹೆಲ್ತ್ಗೆ ಹೋಗ್ಬೇಕಲ್ವಾ?
ಅಲ್ಲೇ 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 ಮಾತಾಡ್ತೀನಿ.
ಸರಿಯಾಗಿ ಹೋಗ್ತೀರಾ ನೀವು? ದಿನ ದಿನ ಹೋಗ್ತೀರಾ? ಹೋಗಲ್ಲ. ಯಾಕೆ ಹೋಗಲ್ಲ? ತರಕಾರಿ ಎಲ್ಲ ಎಸಿತೀರಲ್ಲ, ಅದಕ್ಕೆ ಹೋಗಲ್ಲ. ಇದರಲ್ಲಿ ನಾರಿನ ಅಂಶ ಇರುತ್ತೆ, ತಿಂದ್ರೆ ನಿಮಗೆ ಹೊಟ್ಟೆ ಎಲ್ಲ ಕ್ಲೀನ್ ಆಗಿರುತ್ತೆ, ಆಯ್ತಾ? ಆಮೇಲೆ ಇದ್ರಲ್ಲಿ ಏನಿರುತ್ತೆ? ಇದ್ರಲ್ಲಿ ಕ್ಯಾರೆಟ್ ತಿಂದ್ರೆ ಏನ್ ಚೆನ್ನಾಗಿ ಕಾಣಿಸುತ್ತೆ? ಕಣ್ಣು ಚೆನ್ನಾಗಿ ಕಾಣಿಸುತ್ತೆ. ಇದು ಬೇರ ಹಣ್ಣ? ಬೇರು. ಇದು ಬೇರು, ಇದು ಅಷ್ಟೇ, ಇದು ಬೇರೆನೆ. ಆಮೇಲೆ ಇನ್ನೊಂದು ಯಾವ್ದು ಬೇರು ತೋರಿಸಿ ನೋಡೋಣ. ಇಲ್ಲಿ ಯಾವ್ದಿದೆ ಇನ್ನೊಂದು ಬೇರು? ಇದು ಬೀಟ್ರೂಟ್.
ಭೂಮಿ ಕೆಳಗ್ ಬಿಡೋದು.
ಬೀಟ್ರೂಟ್ ಬೇರು, ಆಯ್ತಾ? ಇದು ಸಿಹಿ ಕುಂಬಳಕಾಯಿ. ಇದು ಇದು ಮೆಂತ್ಯ ಸೊಪ್ಪು, ಇದು ದಂಟಿನ ಸೊಪ್ಪು.
ಇದು ಏನ್ ಕಾಳು?
ಇದೆಲ್ಲ ನಾವು ತಿನ್ಬೇಕು. ತಿಂದ್ರೇನೆ ನಮ್ಗೆಲ್ಲ ಆರೋಗ್ಯ ಚೆನ್ನಾಗಿರುತ್ತೆ.
ಏನ್ ಕಾಳಿದು?
ಇವೆಲ್ಲ ಆರೋಗ್ಯ ಚೆನ್ನಾಗಿರುತ್ತೆ.
ಹುರುಳಿಕಾಳು. ಹುರುಳಿಕಾಳಲ್ಲಿ ಏನೇನ್ ಮಾಡ್ತೀವಿ?
ಆರೋಗ್ಯ ಏನಾಗುತ್ತೆ? ಚೆನ್ನಾಗಿರುತ್ತೆ, ಆಯ್ತಾ?
ಪಲ್ಯ ಹೌದಲ್ವಾ?
ಆಮೇಲೆ ಇದು ಏನಿದು?
ಪಲ್ಯ ಎಲ್ಲ ಮಾಡ್ತಾರಲ್ವಾ?
ಹೂಕೋಸು.
ಹುರುಳಿಕಾಳು ತಿಂದ್ರೆ ತುಂಬಾ ಶಕ್ತಿ.
ಏನೇನ್ ಮಾಡ್ತಾರೆ ಹೂಕೋಸಲ್ಲಿ?
ಇದನ್ನ ಕುದುರೆಗಳಿಗೆಲ್ಲ ಕೊಡ್ತಾರೆ.
ಹೂಕೋಸಲ್ಲಿ ಏನೇನ್ ಮಾಡ್ತಾರೆ?
ಯಾಕೆ ಕುದುರೆ ಚೆನ್ನಾಗಿ ಓಡುತ್ತಲ್ವಾ?
ಬಜ್ಜಿ ಮಾಡ್ತಾರಲ್ಲ, ಆಮೇಲೆ ಪಲಾವ್ಗೆಲ್ಲ ಹಾಕ್ತಾರಲ್ವಾ?
ಅದೇ ತರ ನಾವು ಹುರುಳಿಕಾಳು ತಿಂದ್ರೆ ನಮಗೆ ಶಕ್ತಿ ಚೆನ್ನಾಗಿರುತ್ತೆ.
ಇದೆಲ್ಲ ತಿಂದ್ರೆ ನಮಗೆ ಆರೋಗ್ಯಕ್ಕೆ ಒಳ್ಳೇದು, ಆಯ್ತಾ?
ಪ್ರೋಟೀನ್ ಇದು, ಪ್ರೋಟೀನ್ ಇರೋ ಕಾಳು. ಏನ್ ಹೇಳಿ? ಹುರುಳಿಕಾಳು. ಇದೇನಿದು
ತರಕಾರಿಗಳಲ್ವಾ? ಇದು ತಿಂದ್ರೆ ಏನಾಗುತ್ತೆ?
ಹೇಳಿ? ಅಲಸಂದೆ ಕಾಳು.
ಶಕ್ತಿ ಸಿಗುತ್ತೆ ನಮಗೆ, ರೋಗ ಏನು ಬರಲ್ಲ.
ಇದು ಇದೆಯಲ್ಲ ಅದು ಹೇಳಿ.
ನೀವು ಎಸ್ಬಿಡ್ತೀರಲ್ಲ, ಎಸಿಬಾರ್ದು. ಇದೇನಿದು?
ಇದು ಕಡಲೆ ಗಿಡ, ಇದ್ರ ಗಿಡ, ಇದು ಇದ್ರ ಗಿಡ.
ಇದು
ಇದು ಇದೇನಿದು?
ಎಲೆಕೋಸು.
ಅವರೇ ಕಾಳು.
ಇದೇನ್ ಸೊಪ್ಪು?
ಇದು ಇದೇನ್ ಸೊಪ್ಪಿದು
ಪಾಲಕ್. ಇದು
ಹೇಳಿ?
ಪಾಲಕ್ ಕ್ಯಾರೆಟ್ ತಿಂದ್ರೆ ಕಣ್ ಕಾಣಿಸುತ್ತೆ ಚೆನ್ನಾಗಿ, ಆಯ್ತಾ?
ಇದೇನಿದು? ನೀವು ಸಾರು ಮಾಡ್ತೀರಲ್ಲ, ಇವತ್ತು ಸಾರು ತಿಂದ್ರಲ್ಲ, ಎಂತ ಬೇಳೆ?
ಇವೆಲ್ಲ ಸೊಪ್ಪು ನೀವು ತಿನ್ಬೇಕು, ಎಸಿಬಾರ್ದು. ಯಾವುದು ಎಸಿಬಾರ್ದು.
ಎಂತ ಬೇಳೆ?
ಇದೇನಿದು? ಹೂಕೋಸು.
ತೊಗರಿ ಬೇಳೆ.
ಹೂವೇ ಅದು. ಗಿಡದಲ್ಲಿ ಹೂ ಬಿಡಲ್ವಾ ಚೆಂಡುಗೆಲ್ಲ, ಆ ಥರ ಇದು ಹೂ ಇದು, ಗೊತ್ತಾಯ್ತಾ? ಇದೆಲ್ಲ ಸೊಪ್ಪು ನೋಡು. ಆಮೇಲೆ ಇದು ಕ್ಯಾರೆಟ್ ಏನು? ಬೇರು. ಇದು ಬೇರು ತಿಂತೀವಿ ನಾವು.
ಇದೆಲ್ಲ ತಿನ್ಬೇಕು ಅಂತ ಜೋಡಿಸಿರೋದು.
ಯಾವ್ಯಾವ್ದು ಬೇರು? ಕ್ಯಾರೆಟ್.
ನಂತೆಯ ಇದೊಂದು.
ಹಾಂ ಹಾಂ ಎಲ್ರಿಗೂ ನಮಸ್ಕಾರ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುತ್ತೂರು.
ನಂಜನಗೂಡು ತಾಲೂಕು. ಈ ಶಾಲೆಯಲ್ಲಿ ಇವತ್ತು PM ಪೋಷಣ್ ಅಭಿಯಾನ, ಅಂದರೆ ಅಕ್ಷರದಾಸೋಹ ಬಿಸಿ ಊಟದ ಕಾರ್ಯಕ್ರಮದ ವತಿಯಿಂದ ಪೋಷಣ್ ಮಾಸಾಚರಣೆಯನ್ನು 26/9/2024ರಂದು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಶಿಕ್ಷಕಿಯವರು ಸಕ್ರಿಯವಾಗಿ ಭಾಗವಹಿಸಿ ತರಕಾರಿಗಳ ಬಗ್ಗೆ ಮತ್ತು ದ್ವಿದಳ ಧಾನ್ಯಗಳ ಬಗ್ಗೆ, ವಿಟಮಿನ್ಗಳ ಬಗ್ಗೆ, ಒಣ ಹಣ್ಣುಗಳ ಬಗ್ಗೆ ಮತ್ತು ಯಾವ ಆಹಾರದಲ್ಲಿ ಯಾವ ಪೌಷ್ಟಿಕಾಂಶಗಳಿದೆ ಅಂತ ಮಕ್ಕಳಿಗೆ ತಿಳುವಳಿಕೆಯನ್ನು ನೀಡೋದ್ರ ಮೂಲಕ ಒಂದು ವಸ್ತು ಪ್ರದರ್ಶನದ ರೀತಿ ಮಾಡಿದ್ರು. ಮಕ್ಕಳೆಲ್ಲ ಸಕ್ರಿಯವಾಗಿ ಭಾಗವಹಿಸಿ ಚಿತ್ರಕಲೆ, ಪ್ರಬಂಧ ಸ್ಪರ್ಧೆ, ನಾಟಕ ಮತ್ತು ಛದ್ಮವೇಷ ಕೂಡ ಮಾಡಿದರು. ಈ ಒಂದು ಸ್ಪರ್ಧೆಯನ್ನು ನಮ್ಮ SDMC ಅಧ್ಯಕ್ಷರಾದಂಥ SM ಪಾರ್ವತಿಯವರು ಉದ್ಘಾಟಿಸಿ, ಶ್ರೀಯುತ ರವಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದು ವಿಜೇತರಾದಂಥ ಮಕ್ಕಳ ಪಟ್ಟಿಯನ್ನು ಅವರು ತಯಾರು ಮಾಡಿದ್ರು, ಯಾರ್ಯಾರು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿದ್ದಾರೆ ಅಂತೇಳಿ. ಈ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ ಎಲ್ರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ನೀವೇನಾಗಿದ್ದೀರಿ ಸ್ಕೂಲಲ್ಲಿ?
ನಾನು ಬಿ ನಾಗರಾಜು ಅಂತೇಳಿ ಬಡ್ತಿ ಮುಖ್ಯ ಶಿಕ್ಷಕನಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುತ್ತೂರಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.